ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನಾವು ಕುಲ್ಫಿ ಮಾಡೋಣ. ಸೆಕೆ ತು ಸಿಕ್ಕಾಪಟ್ಟೆ ಸೆಕೆ ಇದೆ ಅಲ್ವಾ, ಸಮ್ಮರು ಬೇಸಿಗೆ ಅಲ್ವಾ. ಈ ಬೇಸಿಗೆಗೆ ನಾವು ಕುಲ್ಫಿ ಮಾಡೋಣ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಮನೆಯಲ್ಲೇ ಮಾಡಿಕೊಟ್ರೆ ಯಾವುದೇ ಒಂದು ಖರ್ಚಿಲ್ಲದೆ ಒಂದೊಂದು ಮೂರೇ ಮೂರು ಇಂಗ್ರೀಡಿಯೆಂಟ್ಸನ್ನು ಹಾಕಿ ಮಾಡೋ ಅಂಥ ಕುಲ್ಫಿ, ಮನೆಯಲ್ಲೇ ಇರೋ ಅಂಥ ಐಟಮ್ಸನ್ನೇ ಹಾಕಿ ಮಾಡ್ಬೋದು. ಕುಲ್ಫಿ ಮಾಡೋಣ ನಾವು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾನೊಂದು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ, ಒಂದೇ ಒಂದು ಕಪ್ ಹಾಲು ತೊಗೊಂಡಿದ್ದೀನಿ. ಹಾಗೆ ನಾನು ಮೂರು ಸ್ಪೂನು ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ, ಹಾಗೆ ಎರಡು ಸ್ಪೂನು ಹಾಲು ಪೌಡರ್, ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸನ್ನ ಆನ್ ಮಾಡಿ ಸಿಮ್ಮಲ್ಲಿಟ್ಟು ಹಾಲು ಹಾಕ್ಕೊತಿದ್ದೀನಿ ನೋಡಿ. ಹಾಲು ಹಾಕ್ಕೊಂಡು ಈಗ ಹಾಲು ಕುದೀಲಿಕ್ಕೆ ಇಟ್ಕೊಳ್ಳೋಣ. ಒಂದು ಚೂರು ಕುದ್ದ ತಕ್ಷಣ ಇನ್ನೊಂದು ಸ್ವಲ್ಪ ಹಾಲು ಹಾಕಿಬಿಟ್ಟು ನಾವು ಕಸ್ಟರ್ಡ್ ಪೌಡರ್ನ ಕಲಸಿಬಿಟ್ಟು ಹಾಕ್ಕೊಳ್ಳೋಣ ಇದಕ್ಕೆ. ಈಗ ಒಂದು ಕುದು ಅದನ್ನೊಂದು ಸ್ವಲ್ಪ ಬೇಯಿಸ್ಕೋಬೇಕು. ಒಂಚೂರು ಗಟ್ಟಿ ಆದರೆ ಸಾಕು, ಬೆಂದು ತುಂಬ ಕುದಿಬೇಕು ಅಂತೇನಿಲ್ಲ. ಪಟ್ ಒಂದು ಎರಡು ನಿಮಿಷದಲ್ಲಿ ಇದು ಆಗಿಬಿಡುತ್ತೆ, ಎರಡೇ ಎರಡು ನಿಮಿಷದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಕುಲ್ಫಿ. ನೀವು ಅಂಗಡಿಯಲ್ಲಿ ತಿಂದಿದ್ದಕ್ಕಿಂತ ಚೆನ್ನಾಗಿರುತ್ತೆ. ನಿಮ್ಮ ಮಕ್ಕಳು ಕೇಳೋದೇ ಇಲ್ಲ ಅಂಗಡಿದು, ಮನೇಲೇ ಮಾಡಿಕೊಡಮ್ಮ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇವಾಗ ಸಮ್ಮರ್ ಆಗಿರೋದ್ರಿಂದ ಮಕ್ಕಳು ಹಳ್ಳಿಗೆಲ್ಲ ಹೋಗಿರ್ತಾರೆ, ಅಜ್ಜಿ ಮನೆಗೆಲ್ಲನೇ, ಎಲ್ಲಿ ಬೇಕಾದರೂ ಮಾಡ್ಬೋದು ಇದನ್ನು, ಅಷ್ಟು ಚೆನ್ನಾಗಿರುತ್ತೆ. ಫ್ರಿಜ್ ಒಂದಿದ್ರೆ ಆಯಿತು ಅಷ್ಟೇ, <laughs> ತುಂಬ ಚೆನ್ನಾಗಿರುತ್ತೆ ನೋಡಿ. ಆಯಿತು, ಈ ಥರ ಗಟ್ಟಿ ಆಯ್ತಲ್ವ. ಇವಾಗ ನಾವು ಇದನ್ನು ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡಿಕೊಂಡು ಇಷ್ಟು ಗಟ್ಟಿ ಆದರೆ ಸಾಕು, ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಹಾಗೆ ಇವಾಗ ಆಫ್ ಮಾಡಿ ಇಟ್ಕೊಂಬಿಡೋಣ. ಆಫ್ ಮಾಡಿಕೊಂಡು ಅದು ತಣ್ಣಗಾಗ್ಲಿಕ್ಕೆ ಬಿಡೋಣ. ಅಷ್ಟೊತ್ತಿಗೆ ನಾವು ಇಲ್ಲಿ ಇರುತ್ತಲ್ಲ, ನಾವು ಕರ್ಬೂಜ ಹಣ್ಣು ಅಂತ ಸಿಗುತ್ತಲ್ವ, ಕರ್ಬೂಜ ಹಣ್ಣು ಎಲ್ಲರಿಗೂ ಗೊತ್ತಿರುತ್ತಲ್ವ, ಅದನ್ನು ನಾವು ಇವಾಗ ತೆಗೆದು ಸಣ್ಣದಾಗಿ ಹೋಳನ್ನ ಹೆಚ್ಕೊಂಡ್ಬಿಡೋಣ. ಹಾಗೆ ಬೀಜ ತೆಗೆದು ಇಟ್ಕೊಂಡ್ಬಿಡ್ತೀನಿ ನಾನು, ನನಗೆ ಬೀಜ ಬೇಕು, ಇದರಿಂದ ತಂಬಳಿ ಮಾಡ್ತೀನಿ ನಾನು, ಹಾಗೆ ಜ್ಯೂಸು ಮಾಡ್ತೀನಿ, ತಂಬಳಿನೂ ಮಾಡ್ತೀನಿ. ಅದಕ್ಕೋಸ್ಕರ ಬೀಜ ನಾನು ವೇಸ್ಟ್ ಮಾಡೋದಿಲ್ಲ. ತುಂಬ ಪ್ರೋಟೀನ್ ಇರುತ್ತೆ ಈ ಬೀಜದಲ್ಲಿ, ಹಾಗಾಗಿ ಬೀಜ ಎಸಿಬೇಡಿ, ದಯವಿಟ್ಟು ಎಲ್ಲರೂ ತಿನ್ನಿ. ಮಕ್ಕಳಿಗೆ ಹಾಗೆ ಒಣಸಿಬಿಟ್ಟು ಕೊಟ್ಟರೆ ಮಕ್ಕಳು ಬಿಡಿಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಾನು ಚಿಕ್ಕ ಚಿಕ್ಕದಾಗಿ ಸಿಪ್ಪೆ ತೆಗೆದುಬಿಟ್ಟು ಹೋಳು ಮಾಡ್ಕೊತಿದ್ದೀನಿ. ಹೋಳು ಮಾಡಿಕೊಂಡು ಹೆಚ್ಕೊಂಬಿಡೋಣ, ಚಿಕ್ಕ ಚಿಕ್ಕದಾಗಿ ಹೋಳು ಮಾಡ್ಕೊಳ್ಳೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋಂಥ ಬೆಲ್ಲೈಕನ್ ಒತ್ತಿ, ನಾನು ಹಾಕುವಂಥ ವೀಡಿಯೋದ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ನನ್ನ ವೀಡಿಯೋನೆಲ್ಲವನ್ನೂ ನೀವು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇಷ್ಟು ದಿನ ನನ್ನ ವಿಡಿಯೋ ನೋಡ್ತಾ ಬಂದಿದ್ದಕ್ಕೆ ಎಲ್ಲರಿಗೂ. ಹಾಗೆ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ನೋಡಿ, ನಾನು ಬೀಜನ ತೆಗೆದು ಇಟ್ಕೊಂಡ್ಬಿಡ್ತೀನಿ. ಒಂದು ಸ್ವಲ್ಪ ಇಷ್ಟು ಬೀಜ ಸಿಕ್ಕಿದೆ, ಇನ್ನೊಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ತೆಗೆದಿಟ್ಕೊಂಡ್ರೆ ಒಂದು ಎರಡು ಮೂರು ಹಣ್ಣಿನ ಬೀಜ ಏನಾದ್ರು ಇತ್ತು ಅಂದರೆ ಅದನ್ನು ಜ್ಯೂಸು ಅಥವಾ ತಂಬಳಿ ಏನಾದ್ರು ಮಾಡ್ತೀನಿ ನಾನು. ಹಾಗಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಅದ್ರ ತಂಬಳಿ.
ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಆ ಮಿಕ್ಸಿ ಜಾರಿಗೆ ಎಲ್ಲ ಹೋಳನ್ನು ಹಾಕ್ಕೊಂಬಿಡೋಣ. ಹಾಕ್ಕೊಂಡು ನೋಡಿ ಎಲ್ಲ ಹಾಕಿದ್ದೀನಿ, ಕಾಣಿಸ್ತಾ ಇದೆ. ಹಾಕ್ಕೊಂಡು ಇವಾಗ ನಾನು ಈಗ ಸ್ವೀಟಿಗೆ ಬೇಕಲ್ವ ಸಕ್ಕರೆ, ಹಾಗಾಗಿ ಸಕ್ಕರೆ ಹಾಕ್ತಾಯಿದ್ದೀನಿ. ಶುಗರು ಒಂದು ಐದಾರು ಸ್ಪೂನ್ ಹಾಕ್ತೀನಿ. ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು, ಸ್ವೀಟ್ ಸ್ವೀಟ್ ಇರಬೇಕಲ್ವ ಕುಲ್ಫಿ, ಹಾಗಾಗಿ ನೋಡಿ ಇವಾಗ ನಾನು ಹಾಲು ಪೌಡ್ರ್ ಇತ್ತಲ್ಲ, ಎರಡು ಸ್ಪೂನ್ ಹಾಲು ಪೌಡ್ರ್ ತೊಗೊಂಡಿದ್ದೆಲ್ಲ, ಅದು ಒಂದೇ ಒಂದು ಎರಡು ಸ್ಪೂನ್ ಹಾಲಲ್ಲಿ ಕಲಸ್ಬಿಟ್ಟು ಇವಾಗ ಈ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಹಾಗೆ ಹಾಕ್ಬೋದು, ತೊಂದರೆ ಇಲ್ಲ. ನಾನು ಹಾಲಲ್ಲಿ ಕಲಸಿ ಹಾಕ್ತಿದ್ದೀನಿ ಅಷ್ಟೇ, ಬಿಟ್ಟರೆ ಹಾಗೇ ಹಾಕ್ಬೋದು ಪೌಡ್ರನ್ನೇ, ಹೇಗಿದ್ರು ಮಿಕ್ಸಿ ಮಾಡ್ತೀವಲ್ವ ಹಾಗಾಗಿ. ಮತ್ತು ನಾವು ಕಸ್ಟರ್ಡ್ ಪೌಡರ್ನ ಸ್ವಲ್ಪ ಕುದಿಸಿ ಇಟ್ಟಿದ್ದೆ ಅಲ್ವಾ, ಅದನ್ನು ಹಾಕ್ಕೊಳ್ಳೋಣ. ಅದನ್ನು ಹಾಕ್ಕೊಂಡು ಈಗ ಎಲ್ಲವನ್ನು ಹಾಕ್ಕೊಂಡು ಒಂದು ರೌಂಡು ಮಿಕ್ಸಿ ಮಾಡ್ಕೊಂಬರೋಣ. ನೈಸಾಗಿ, ನೀರು ಏನು ಹಾಕಬಾರ್ದು, ಮತ್ತೇನು ಹಾಕಬಾರ್ದು, ಇದರಲ್ಲೇ ಹಣ್ಣಲ್ಲೇ ನೀರಾಗುತ್ತಲ್ವ, ಹಾಗಾಗಿ ಬೇರೆ ಏನು ಹಾಕಬಾರ್ದು, ಇಷ್ಟೇ ಸಾಕು. ರುಬ್ಕೊಂಬಂದ್ಬಿಡೋಣ. ನೈಸಾಗಿ ರುಬ್ಕೋಬೇಕು, ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ರುಬ್ಕೋಬೇಕು. ನೋಡಿ ರುಬ್ಕೊಂಬಂದಿದ್ದೀನಿ. ಚಿಕ್ಕ ಚಿಕ್ಕ ಪೀಸ್ ಇದ್ದರೆ ಪರವಾಗಿಲ್ಲ, ಆದರೆ ದೊಡ್ಡ ದೊಡ್ಡ ಪೀಸ್ ಯಾವುದೂ ಇರಬಾರ್ದು. ನೋಡಿ ಎಷ್ಟಿದೆ, ಎಷ್ಟು ನೈಸಾಗಿದೆ, ಎಷ್ಟು ಗಟ್ಟಿಯಾಗಿದೆ, ಕಾಣಿಸ್ತಾ ಇದೆ ಅಲ್ವಾ. ಇವಾಗ ನಾವು ಕುಲ್ಫಿ ಮೋಲ್ಡು ಎಲ್ಲೋ ಕಳ್ಕೊಂಬಿಟ್ಟಿದ್ದೀನಿ ನಾನು, ಎಲ್ಲಿ ಹಾಕಿದ್ದೀನಿ ಅಂತಲೇ ಗೊತ್ತಿಲ್ಲ ಮನೆ ಶಿಫ್ಟ್ ಮಾಡಬೇಕಾದ್ರೆ. ಇವಾಗ ನಾನು ಅದಕ್ಕೆ ಏನು ಮಾಡ್ತಿದ್ದೀನಿ ಅಂದರೆ, ಟೀ ಕಪ್ಪು ಬರುತ್ತಲ್ವ ಉದ್ದುದ್ದಂದು ಟೀ ಕಪ್ಪು, ಅದಕ್ಕೆ ಹಾಕ್ತಾಯಿದ್ದೀನಿ. ಟೀ ಕಪ್ಪು ಅಂದರೆ ಕಾಫಿ ಕುಡಿಯೋ ಕಪ್ಪು, ಅದಕ್ಕೆ ನಾನು ಇವಾಗ ಹಾಕಿಬಿಟ್ಟು ಹಾಗೆ ಐಸ್ ಕ್ರೀಮ್ ಕಡ್ಡಿ ಬರುತ್ತಲ್ವ ಅದನ್ನು ಇಟ್ಟು ಫ್ರಿಜ್ಜಲ್ಲಿ ಸೆಟ್ ಆಗಲಿಕ್ಕೆ ಬಿಡ್ತೀನಿ. ನೋಡಿ ನನಗೆ ಒಂದು ಏಳೆಂಟು ಆಯಿತು ಇಷ್ಟು ಅರ್ಧ ಹಣ್ಣು ಅಲ್ವಾ, ಅರ್ಧ ಹಣ್ಣು ಒಂದು ಆರು ಸ್ಪೂನು ಸಕ್ಕರೆ ಹಾಕಿದ್ದೀನಿ. ಅರ್ಧ ಕರ್ಬೂಜ ಹಣ್ಣಿಗೆ ಆರು ಸ್ಪೂನು ಸಕ್ಕರೆ, ಹಾಗೆ ಎರಡು ಸ್ಪೂನು ಇದು ಹಾಲು ಪೌಡ್ರು, ಮತ್ತು ಎರಡು ಸ್ಪೂನು ಕಸ್ಟರ್ಡ್ ಪೌಡರಿಗೆ. ಇಷ್ಟಕ್ಕೆ ನಮಗೆ ಆರು ಕುಲ್ಪಿ ಆಗಿದೆ. ಸ್ವಲ್ಪ ದೊಡ್ಡ ದೊಡ್ಡದು ಕುಲ್ಪಿ, ಆರು ಕುಲ್ಪಿ ಆಯಿತು. ನೋಡಿ ಎಲ್ಲದಕ್ಕೂ ಹಾಕಿ ಮಧ್ಯದಲ್ಲಿ ನಾನು ಇಡ್ತಾಯಿದ್ದೀನಿ ಐಸ್ ಕ್ರೀಮ್ ಕಡ್ಡಿ. ಇವಾಗ ಫ್ರಿಜ್ಜಲ್ಲಿ ಸೆಟ್ ಆಗಲಿಕ್ಕೆ ಇಡೋಣ, ಓಕೆನಾ. ನೋಡಿ ಎಷ್ಟು ದೊಡ್ಡ ಲೋಟ, ಚಿಕ್ಕ ಲೋಟ ಎಲ್ಲ ತೊಗೊಂಡಿದ್ದೀನಿ ನಾನು. ಅಂದರೆ ಸ್ವಲ್ಪ ಉದ್ದ ಹೀಗಿರಬೇಕು, ಒಂಥರ ಕೆಳಗಡೆ ಸಣ್ಣ ಇದ್ದು ಮೇಲ್ಗಡೆ ಅಗಲ ಇದ್ದರೆ ಅದು ಕುಲ್ಪಿ ಥರನೇ ಆಗುತ್ತೆ, ಇಲ್ಲಾಂದರೆ ಐಸ್ ಕ್ರೀಮ್ ಥರ ದೊಡ್ಡದಾಗ್ಬಿಡತ್ತೆ. ಹಾಗಾಗಿ ನೋಡಿ ಎಲ್ಲ ತೆಗೆದಿದ್ದೀನಿ. ಮಾರನೇ ದಿವಸ ಇದು ನಾನು ಒಂದು ದಿನ ಸೆಟ್ ಆಗಲಿಕ್ಕೆ ಒಂದು ದಿನ ಬೇಕಾಯಿತು. ರಾತ್ರಿ ಇಟ್ಟಿದ್ದು ನಾನು, ಬೆಳಗ್ಗೆ ತನಕ ಸರಿ ಆಯಿತು. ನೋಡಿ ಬೆಳಗ್ಗೆ ಇವಾಗ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ, ಕಾಣಿಸ್ತಿದೆ ಅಲ್ವಾ? ಎಷ್ಟು ಈಜಿ, ಏನು ಕಷ್ಟನೇ ಇಲ್ಲ.
ನೋಡಿ ಎಷ್ಟು ಬೇಗ ಆಗಿದೆ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ನೀವು ಕೇಳೋದೇ ಇಲ್ಲ, ಇನ್ನು ಮನೆಯಲ್ಲೇ ಮಾಡಿಕೊಡಿ ಅಮ್ಮ ಅಂತ ಕೇಳ್ತಾರೆ. ನೋಡಿ ನಿಮ್ಗೆ ಇದು ಒಂದು ಕೆಲಸನೇ. ಇದು ಸೊಟ್ಟ ಹೋಗ್ಬಿಟ್ಟಿದೆ, ನಾನು ಇಟ್ಟಿದ್ದೆ ಅಲ್ಲ, ಅದು ಸೊಟ್ಟ ಹೋಗ್ಬಿಟ್ಟಿದೆ. ಆದರೂ ಏನೂ ಆಗ್ತಾಯಿಲ್ಲ, ಚೆನ್ನಾಗಿ ಬರ್ತಾಯಿದೆ. ಸೊಟ್ಟ ಆಗಿದೆ ನೋಡಿ, ಎಲ್ಲ ಬಂತು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಎಲ್ಲರಿಗೂ. Thank you so much. ಬನ್ನಿ ನಾವು ಕುಲ್ಫಿ ತಿನ್ನೋಣ. ಮಕ್ಕಳು ಇಷ್ಟಪಟ್ಟು ತಿಂತಾರೆ ನೋಡಿ ಬೇಕಾದರೆ. ಓಕೆ, ಸೂಪರಾಗಿದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಾಣಿಸ್ತಿದೆ ಅಲ್ವಾ? Thank you video ನೋಡಿದ್ದಕ್ಕೆ. ಬಾಯ್ ಬಾಯ್ ಎಲ್ಲರಿಗೂ. Thank you so much. ನೀವು ಮಾಡಿ ಒಮ್ಮೆ ಸವೀರಿ ಅಂತ ನಾನು ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ.